ಈ ದೊಡ್ಡ ಬಂಡೆಯಿಂದ ಸಿಡಿದಿರ್ತಕ್ಕಂಥ ಕಲ್ಲಿದು. ಈ ಕಲ್ಲಲ್ಲಿ ಯಾವುದೇ ತರಹದ ಶಬ್ದ ಬರೋದಿಲ್ಲ. ನೀವು ಹೇಗೆ ದಿನ ಸಾಮಾನ್ಯವಾಗಿರ್ತಕ್ಕಂಥ ಕಲ್ಲಲ್ಲಿನೇ ಬರ್ತಕ್ಕಂಥ ಶಬ್ದನೇ ಬರ್ತಾ ಇದೆ. ಅದಕ್ಕೂ ಮತ್ತು ಇಲ್ಲಿ ಆ ಕಲ್ಲಿನಿಂದ ಸಿಡಿದಿರ್ತಕ್ಕಂಥ ಈ ಬಂಡೆಗೂ ತುಂಬಾ ವ್ಯತ್ಯಾಸ ಇದೆ. ಈ ರೀತಿಯ ವಿಶೇಷವಾದ ಕಲ್ಲುಗಳು ಅಪರೂಪಕ್ಕೆ ಸಿಗ್ತಕ್ಕಂಥದ್ದು. ಇದಕ್ಕೆ ಮ್ಯೂಸಿಕಲ್ ಸ್ಟೋನ್ ಅಂತ ಹೇಳ್ಬೋದು. ಈಗ ಈ ರೀತಿ ವಿಶೇಷವಾದ ಕಲ್ಲುಗಳನ್ನ ಪ್ರಪಂಚದಲ್ಲಿ ಎರಡು ಕಡೆ ಅಥವಾ ಮೂರು ಕಡೆ ಮಾತ್ರ ಸಿಗಕ್ ಸಾಧ್ಯ ಇದೆ. ಹಾಗೆ ತಮಿಳುನಾಡಲ್ಲಿ ಕೂಡ ಒಂದು ಇದೇ ತರ ಕಲ್ಲನ್ನ ಗುರುತಿಸಲಾಗಿದೆ. ಹಾಗೆ ನೀವು ಹಂಪೆನಲ್ಲಿ ನೋಡಿರ್ಬೋದು, ಆ ಕಲ್ಲುಗಳನ್ನ ಮೆಲ್ಟ್ ಮಾಡೋ ಪದ್ಧತಿ ಕೂಡ ಅವಾಗ ಗೊತ್ತಿತ್ತು ಅಂತ ಹೇಳ್ತಾರೆ. ಹಗುರ ಮಾಡಿ ಕಲ್ಲನ್ನ ಈ ರೀತಿಯಲ್ಲಿ ಈಗ ಈ ಬಂಡೆಯಿಂದ ಸಿಡಿದು ಆದ್ಮೇಲೆ ಇದು ಈ ತರ ಶಬ್ದ ಬರ್ತಾ ಇರೋದ್ರಿಂದ ಇದು ವಿಶೇಷ.
ಹಾ.
ಲೈವ್ ಆಗಿ ಹೊಡಿತಾ ಇದ್ದಾರೆ ತಥಾಗತ್ ಅವರು. ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ.
ಚಪ್ಪಾಳೆ ಮೇರೆಗೆ, ಚಪ್ಪಾಳೆ ಮೇರೆಗೆ.
ಮತ್ತೊಮ್ಮೆ ಚಪ್ಪಾಳೆಯೊಂದಿಗೆ ತಥಾಗತ್.
ಕಲ್ಲು ಗುಡ್ಡ ಹೋಗಕ್ ಕಷ್ಟ ಆಕತಿ, ಸ್ವಲ್ಪ ಅನುಸರಿಸ್ಕೊಂಡು ಹೊಡಬೇಕು.
ಎಮ್ ಎಲ್ ಎ ಕಾಜಾ ಅವರು ಸ್ಟಾರ್ಟ್ ಮಾಡ್ತಾರೆ.
ಕರೆಕಲ್ಲ ಗುಡ್ಡದ ಮೇಲೆ ಕರಿ ಹುಲಿಗಳ ಆರ್ಭಟ. ನಾನು ನಿಮ್ಮ ನೆಚ್ಚಿನ ಇರ್ಫಾನುಲ್ಲಾ ಕಾಜಿ, ವೀಕ್ಷಕ ವಿವರಣೆಗಾರನಾಗಿ ಕರೆಗಲ್ಲ ಗುಡ್ಡದ ಮೇಲೆ ತುದಿಯಲ್ಲಿ ಅಗೋ ಅಲ್ಲಿ ಕಾಣ್ತಿದ್ದಾನಲ್ಲ, ಅವನು ಬೇರೆ ಯಾರು ಅಲ್ಲ, ದಾದಾಪೀರ್.
ಏ, ಅಲ್ಲಿ ಚಿಕ್ಕ ಬರಕತ್ತಾವ. ಒಂದ್ ಬಿಳೆ ಚಿಕ್ಕ, ಒಂದ್ ಕರೆ ಚಿಕ್ಕ.
ಇದೇನು ಶಬ್ದ ಬರ್ತಾ ಇದೆ ಅಂತ ನೀವೆಲ್ಲರೂ ಆಶ್ಚರ್ಯ ಪಡ್ಬೋದು, ಆದರೆ ಇದು ನಿಶಬ್ದ.
ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇರ್ಫಾನ್ ಅಣ್ಣ ಬಂದು ಕಲ್ಲು ಹೊಡೆದು.